ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತಿನ ವಿಷಯ ತಪಸ್ಸು. ತಪಸ್ಸು ಅಂದರೆ ಏನು? ತಪಸ್ಸು ಅಂದರೆ ನಿಮಗೆಲ್ಲ ಗೊತ್ತಿದೆ. ಏನು? ತನ್ನ ಒಂದು ಗುರಿಯನ್ನು ಸಾಧನೆ ಮಾಡೋದಕ್ಕೆ ತಪಸ್ಸು ಮಾಡೋದು. ಈಗ ಋಷಿಮುನಿಗಳಿರ್ಬೋದು, ಯಾವುದೇ ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ರಾಜಕಾರಣಿಗಳಿರ್ಬೋದು, ಒಂದು ತಪಸ್ಸಿದ್ದಂಗೆ. ಹಾಗೆ ನಾನಿವತ್ತು ಬೇರೆಯವ್ರು ತೊಗೊಳ್ಳಲ್ಲ, ಆದರೆ ವಿದ್ಯಾರ್ಥಿ ದೆಸೆಯನ್ನು ತಗೋತೀನಿ. ವಿದ್ಯಾರ್ಥಿ ಜೀವನ ಅಂತಕ್ಕಂಥದ್ದು ಒಂದು ತಪಸ್ಸಿದ್ದಂಗೆ. ಯಾಕೆಂದರೆ ಅವರ ಜೀವನ ಪೂರ್ತಿ ಅವರು ತಪಸ್ಸನ್ನು ಮಾಡಿದಾಗ ತಮ್ಮ ಜೀವನದಲ್ಲಿ ಒಂದು ಗುರಿ ಸಾಧನೆಯನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಏನು ಮಾಡ್ತಾರೆ, ಕನಸು ಕಾಣ್ತಾರೆ. ಯಾವ ಥರ ಆಗುತ್ತೆ? ಉದಾಹರಣೆಗೆ ಮಾವಿನ ವಾಟೆ ಬರುತ್ತೆ ಗೊತ್ತೇ, ನೋಡಿದ್ದೀರಾ ಮಾವಿನ ವಾಟೆ? ಆ ಮಾವಿನ ವಾಟೆ ತೊಗೊಂಡು ಹೋಗ್ಬಿಟ್ಟು ಹೊಲದಲ್ಲಿ ಬಿತ್ತುಬಿಡ್ತಾರೆ. ಬಿತ್ತುಬಿಟ್ಟು ಒಂದು ವರ್ಷ ಆದಮೇಲೆ ನೋಡಿದ್ರೆ ಓ ಎಲ್ಲ ಫಲ ಬಂದಿರ್ತದೆ ಅನ್ನೋ ಒಂದು ಭ್ರಮೆಯಲ್ಲಿರ್ತಾರೆ. ಅಂದರೆ ನಾವು ತೊಗೊಂಡೋಗಿ ಹಾಕ್ಬಿಟ್ಟು ಬಿತ್ತಿದ್ದೀನಪ್ಪ, ಏನು ಮಾವಿನ ವಾಟೆ ತೊಗೊಂಡೋಗಿ ಬಿತ್ತುಬಿಟ್ಟಿದ್ದೀನಿ, ಬೀಜ ಬಿತ್ತುಬಿಟ್ಟಿದ್ದೀನಿ, ಬೀಜ ಬಿತ್ತರೆ ಒಂದು ವರ್ಷ ಆದಮೇಲೆ ಹೋದರೆ ನನಗೆ ಬೆಳೆಯನ್ನು ಕೊಡ್ತದೆ ಅನ್ನೋ ಒಂದು ಭ್ರಮೆಯಲ್ಲಿ ಇರ್ತದೆ. ನಾವು ಯಾವತ್ತೂ ಒಂದಿನ ಕೆಲಸವನ್ನು ಮಾಡಿದ್ರೆ, ಓದಿದ್ರೆ, ಒಂದು ಅರ್ಧ ಗಂಟೆ ಒಂದಿನ ಅಥವಾ ಅರ್ಧ ಗಂಟೆ ದಿನದಲ್ಲಿ ಯಾವುದೋ ಒಂದು ಸಮಯವನ್ನು ಓದಿದ್ರೆ, ಬುಕ್ ಹಿಡ್ಕೊಂಡ್ರೆ, ಮುಟ್ಟಿದ್ರೆ, ನೋಡಿದ್ರೆ ಆಗೋಯ್ತು ಅನ್ನೋ ಒಂದು ಭ್ರಮೆಯಲ್ಲಿರ್ತಾರೆ. ಆದರೆ ಆ ಮಾವಿನ ವಾಟೆಯನ್ನು ತೊಗೊಂಡಾಗ ಹಾಗೆ ಬೆಳೆ ಬೆಳೆದಿರ್ತೀವಲ್ಲ, ಹಾಕಿರ್ತೀವಲ್ಲ, ಅದು ಬೆಳಿಬೇಕು ಅಂದಾಗ ನಾವೇನು ಮಾಡಬೇಕು? ಅದನ್ನು ಲಾಲನೆ ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು. ಏನು ಮಾಡಬೇಕು ಅಂದರೆ ಅದು ಬರ್ತಕ್ಕಂಥ ಕಳೆ ಎನ್ನುವುದು, ಕಳೆಯನ್ನು ತೆಗಿಬೇಕಾಗತ್ತೆ. ಮತ್ತು ಜನಗಳಿಂದ ದನಕರುಗಳಿಂದ ರಕ್ಷಣೆ ಮಾಡಬೇಕಾಗುತ್ತೆ. ಜನಗಳೇನು ಮಾಡ್ತಾರೆ, ಹೋಗ್ತಾ ಇದ್ದಂಗೆ ಜಿಗಿಡ್ತಾರೆ ಅದನ್ನು. ಚೆನ್ನಾಗಿ ಬೆಳೀತಾಯಿದೆ ಅಂದರೆ ಕೈಯಾಗ ಕಿತ್ಕೊಂಡು ಹೋಗ್ತಾರೆ. ದನಕರುಗಳನ್ನು ಮೇಯ್ತವೆ ಅದನ್ನು. ಹಾಗೇನು ಮಾಡಬೇಕಾಗುತ್ತೆ, ಅದಕ್ಕೆ ನಾವೊಂದು ಸಣ್ಣ ಕಡ್ಡಿಯನ್ನು ಇಟ್ಟು ಅದಕ್ಕೆ ಒಂದು ಲಾಲನೆ ಪಾಲನೆ ಮಾಡಿ ಪೋಷಣೆ ಮಾಡಬೇಕಾಗುತ್ತೆ. ಅದು ಮರವಾಗಿ ಬೆಳೆದಾಗ ಮಾತ್ರ ನಮ್ಗೆ ಅದನ್ನು ಫಲವನ್ನು ಕೊಡ್ತದೆ. ಹಾಗೆ ವಿದ್ಯಾರ್ಥಿ ಜೀವನ ಅನ್ನೋದು ಕೂಡ ಹಾಗೆ, ನಾವು ಸ್ವಲ್ಪವನ್ನು ತ್ಯಾಗವನ್ನು ಮಾಡಬೇಕಾಗುತ್ತೆ. ಏನು ತ್ಯಾಗ ಮಾಡಬೇಕು? ನಮ್ಮ ಒಂದು ಸ್ವಲ್ಪ ಅಂದರೆ ಸುಖವನ್ನು ತ್ಯಾಗ ಮಾಡಬೇಕಾಗುತ್ತೆ, ನಿದ್ದೆಯನ್ನು ತ್ಯಾಗ ಮಾಡಬೇಕು. ನಿದ್ದೆ ಅಂದರೆ ಕೆಲವ್ರು ಏನು ಮಾಡ್ತಾರೆ, ಬೆಳಿಗ್ಗೆ ಮಕ್ಕಳು ಕೆಲವು ಚೆನ್ನಾಗಿ ಯಾರು ಒಳ್ಳೆಯ ಅಂಕಗಳನ್ನು ಪಡ್ಕೊಂಡಿರ್ತಾರೆ ಅವ್ರು ನೋಡಿ, ನೀವು ಬೆಳಿಗ್ಗೆ ಎದ್ದರೆ ನೀವು 4 ಗಂಟೆಗೆ ಎದ್ದು ಓದಿರ್ತಾರೆ, 4, 4:30ಗೆ ಎದ್ದು ಓದ್ತಾರೆ, ರಾತ್ರಿ 12 ಗಂಟೆ ಗಂಟ ಓದ್ತಾರೆ. ಸ್ವಲ್ಪ ತುಂಬ ಸಮಯವನ್ನು ಕೊಡ್ತಾ ಇರ್ತಾರೆ. ಆಯಿತಾ? ಯಾರು ಒಳ್ಳೆಯ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಿರ್ತಾರೆ ಅಂದರೆ ಹೆಚ್ಚಿನ ಸಮಯವನ್ನು ಏನು ಮಾಡ್ತಾರೆ, ವಿದ್ಯಾಭ್ಯಾಸಕ್ಕೆ ಕೊಡ್ತಾ ಇರ್ತಾರೆ. ಪ್ರತಿನಿತ್ಯ ನಿರಂತರವಾಗಿ ಅಭ್ಯಾಸ ಮಾಡಬೇಕು. ನಿರಂತರವಾಗಿ ಅಭ್ಯಾಸ ಮಾಡಿದಾಗ ಮಾತ್ರ ಅವನು ಗುರಿ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಹಂಗಾರೆ ಏನು ಸರ್ ನೀವು ಹೇಳ್ತೀರಾ, ಏನು ಎಲ್ಲರೂ ಏನು ಡಿಸ್ಟಿಂಕ್ಷನ್ನೇ ಬರ್ತಾರಾ, ಫಸ್ಟ್ ಕ್ಲಾಸೇ ಬರ್ತಾರಾ, ಸೆಕೆಂಡ್ ಕ್ಲಾಸ್ ಸರ್? ಯಾಕೆ ಅಂದರೆ ಎಲ್ಲರೂ ಕೂಡ ಪ್ರಥಮ ಶ್ರೇಣಿಯಲ್ಲೇ ಆಗೋದಿಲ್ಲ, ಮತ್ತು ಡಿಸ್ಟಿಂಕ್ಷನಲ್ಲೇ ಬರೋದಿಲ್ಲ, ಮತ್ತು ಏನು ಇದರಲ್ಲೇ ಬರೋಲ್ಲ. ಯಾಕೆ ಬರೋಲ್ಲ ಅಂದರೆ ತಮ್ಮ ಪರಿಶ್ರಮ, ತಮ್ಮ ಶ್ರಮ ಎಷ್ಟು ಹಾಕಿರ್ತಾರೆ ಅದ್ರ ಮೇಲೆ, ತಾವು ಎಷ್ಟು ತಮ್ಮಲ್ಲಿ ತಾವು ತಮ್ಮನ್ನು ತೊಡಗಿಸ್ಕೊಂಡಿರ್ತಾರೆ ಅನ್ನೋದ್ರ ಮೇಲೆ ಅವ್ರ ಅಂಕಗಳನ್ನು ಪರಿಗಣನೆ ಮಾಡಬೇಕಾಗುತ್ತೆ. ಏಕೆಂದರೆ ಒಬ್ಬರು ತರ್ಡ್ ಕ್ಲಾಸ್ ತೊಗೋತಾರೆ ಅಂದರೆ ಜಸ್ಟ್ ಕ್ಲಾಸ್, ಅಷ್ಟು ಅವನು ಸಮಯವನ್ನು ಕೊಟ್ಟಿರ್ತಾನೆ, ಅಷ್ಟೇ ಓದಿರ್ತಾನೆ. ಸೆಕೆಂಡ್ ಕ್ಲಾಸ್ ತೊಗೊಂಡಿರ್ತಾನೆ, ಅದಕ್ಕೆ ಅವನು ಅಷ್ಟೇ ಸಮಯವನ್ನು ಕೊಟ್ಟಿರ್ತಾನೆ, ಅಷ್ಟು ಅದ್ರ ಮೇಲೆ ಪರಿಶ್ರಮನ ಹಾಕಿರ್ತಾನೆ. ಅದೇ ಫಸ್ಟ್ ಕ್ಲಾಸ್ ತೊಗೊಂಡ್ರು ಅದಕ್ಕೆ ಅಷ್ಟಕ್ಕೆ ತಕ್ಕಂಥ ಸಮಯ ಕೊಡ್ತಾರೆ. ಹಾಗೆ ಡಿಸ್ಟಿಂಕ್ಷನ್ನು, ಹಾಗೆ ಉನ್ನತ ಶ್ರೇಣಿಯಲ್ಲಿ ಪಾಸಾದಂಥವ್ರು ಏನು ಮಾಡ್ತಾರೆ, ಅದಕ್ಕೆ ತನ್ನದೇ ಆದ ಅವರು ಎಲ್ಲವನ್ನು ಕೂಡ ಮರೆತಿರ್ತಾರೆ. ಏನು ಯಾವುದೇ ಸಮಾಜದ ಆಗುಹೋಗುಗಳಿಗೆ ಹೊರಗಡೆನ ಪ್ರಪಂಚವನ್ನೇ ಮರೆತು ತಮ್ಮನ್ನು ತಾವು ತೊಡಗಿಸ್ಕೊಂಡು ವಿದ್ಯಾಭ್ಯಾಸದಲ್ಲಿ ಹೋದಾಗ ಮಾತ್ರ ಅವರು ಉನ್ನತ ಶ್ರೇಣಿಯಲ್ಲಿ ಪಡೆಯೋದಕ್ಕೆ ಸಾಧ್ಯ ಅನ್ನೋದನ್ನು ಹೇಳ್ತೀನಿ. ಹಾಗೆ ಉದಾಹರಣೆಗೆ ಒಂದು ಟ್ಯಾಂಕ್ ಇದೆ. ಟ್ಯಾಂಕಲ್ಲಿ ಏನಿರುತ್ತೆ, ನಾವು ಕೆಳಗಡೆ ಟ್ಯಾಪ್ ಇಟ್ಕೊಂಡಿರ್ತೀವಿ. ಟ್ಯಾಪ್ ಇಟ್ಕೊಂಡಾಗ ಏನಾಗಿರ್ತದೆ, ನೀರು ಬಿಡ್ತೀವಿ. ನೀರು ಬಿಟ್ಟಾಗ ಏನಾಗುತ್ತೆ, ಟ್ಯಾಂಕಲ್ಲಿ ಒಳ್ಳೆ ನೀರಿದ್ದರೆ ತಾನೇ ನಮ್ಮಲ್ಲಿ ನೀರು ಟ್ಯಾಪಲ್ಲಿ ಚೆನ್ನಾಗಿರೋ ನೀರು ಬರೋದು. ಅಲ್ಲಿ ಕಲುಷಿತ ನೀರಿದ್ದಾಗ ಇಲ್ಲಿ ನಾವು ಟ್ಯಾಪ್ ತಿರುಗಿಸ್ದಾಗ ಹೇಗೆ ಬರೋಕ್ಕೆ ಸಾಧ್ಯ? ಅರ್ಥ ಮಾಡ್ಕೊಳ್ಳಿ ನೀವು. ಅಂದರೆ ಟ್ಯಾಂಕ್ನಲ್ಲಿ ಒಳ್ಳೆ ನೀರಿದೆ ಅಂದರೆ ಇಲ್ಲಿ ನಾವು ಟ್ಯಾಪಲ್ಲಿ ತಿರುಗಿಸ್ದಾಗ, ನಲ್ಲಿ ಕೂಡ ತಿರುಗಿಸ್ದಾಗಲೂ ಕೂಡ ಒಳ್ಳೆ ನೀರು ಬರೋದಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನಾವು ಜ್ಞಾನದ ಭಂಡಾರವನ್ನು ಬೆಳೆಸ್ಕೊಂಡಾಗ ಮಾತ್ರ, ಒಳ್ಳೆ ತಲೆ ಇದೆ, ವಿದ್ಯೆ ಬುದ್ಧಿ ಇದೆ ಅಂದಾಗ ಮಾತ್ರ ನಾವು ಬರೆಯೋಕ್ಕೆ ಸಾಧ್ಯ. ನಾವೇನು ತಲೆಯಲ್ಲಿ ಏನು ತುಂಬಿಸ್ಕೊಂಡೇ ಇಲ್ಲ, ಏನೂ ಇಲ್ಲ ಅಂದಾಗ ಬರೆಯೋಕ್ಕೆ ಹೇಗೆ ಬರ್ತದೆ ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾಯಿದ್ದೀನಿ. ಜೊತೆಗೆ ಒಬ್ಬ ಶಿಲ್ಪಿ ಏನು ಮಾಡ್ತಾನೆ, ಕೆತ್ತನೆ ಮಾಡಿದ ತಕ್ಷಣ ಅವನು ಫುಲ್ಲು ಮೂರ್ತಿಯನ್ನು ಸುಂದರವಾಗಿ ಕೆತ್ತನೆ ಮಾಡಿಬಿಡ್ತಾನೆ? ಇಲ್ವಲ್ಲ, ಸ್ವಲ್ಪ ಸ್ವಲ್ಪನೇ ಕೆತ್ತಾ ಹೋಗ್ತಾನೆ. ಸ್ವಲ್ಪ ಸ್ವಲ್ಪನೇ ಕೆತ್ತಿ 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 ಏನಾಗುತ್ತೆ, ಅದು ಸುಂದರ ಮೂರ್ತಿಯಾಗಿ ನಿರೂಪಣೆ ಮಾಡ್ತಾನೆ, ಅದನ್ನು ಪ್ರಸ್ತುತಪಡಿಸ್ತಾನೆ. ಸುಂದರ ನಿರೂಪಣೆ ಆಗಿ ಅದು ಮೂರ್ತಿ ಆದಮೇಲೆ ಅದನ್ನು ತಗೊಂಡು ಗರ್ಭಗುಡಿಯಲ್ಲಿ ಕೂರಿಸಿ ಪೂಜೆ ಮಾಡಿ ನಂತರ ಅದು ಜನಗಳು ಅದಕ್ಕೆ ಒಂದು ಏನು ಮಾಡ್ತಾರೆ, ಭೇಟಿ ಕೊಟ್ಟು ಇದು ಸುಂದರವಾದ ಮೂರ್ತಿ, ಇಂಥ ದೇವರು ಅಂತ ಒಂದು ಹೆಸರಿಡ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಅದನ್ನು ನೋಡ್ತೀವಿ. ಹಾಗೆಯೇ ಯಾರೇ ಒಬ್ಬ ತಪಸ್ವಿ ಆದವನು ಕೂಡ ಅಷ್ಟೇ. ಒಬ್ಬ ತಪಸ್ವಿ ಆದವನು ತನ್ನ ಗುರಿ ಸಾಧನೆ ಗಂಟ ಏನು ಮಾಡಬೇಕಾಗುತ್ತೆ, ತಲೀನ ವರ್ಷಾನುಗಟ್ಟಲೆ ವರ್ಷಾನುಗಟ್ಟಲೆ ತಪಸ್ಸನ್ನು ಮಾಡಬೇಕಾಗುತ್ತೆ. ಅದರ ಉದಾಹರಣೆಗೆ ತಗೊಳ್ಳೋಣ ಇವನೇ ರಾವಣನೇ ತಗೊಳ್ಳಿ ನೀವು, ಬೇರೆ ಬೇರೆಯವ್ರನ್ನೂ ಕೊಡ್ಬೋದು ನೀವು. ಒಬ್ಬ ರಾವಣ ತಗೊಳ್ಳಿ, ಆತ್ಮಲಿಂಗವನ್ನು ಪಡೆಯೋದಕ್ಕೋಸ್ಕರ ಏನು ಮಾಡ್ತಾನೆ ಅವನು, ಒಂದು ತಪಸ್ಸನ್ನು ಮಾಡ್ತಾನೆ. ಹಾಗೆ ವಿದ್ಯಾರ್ಥಿ ಜೀವನ ಅನ್ನೋದು ಕೂಡ ತಪಸ್ಸು. ಹಾಗೆ ಕವಿರತ್ನ ಕಾಳಿದಾಸ ತಗೊಳ್ಳಿ. ಕವಿರತ್ನ ಕಾಳಿದಾಸ ನೀವು ನೋಡಿರಬೇಕು ಆ ಫಿಲಮನ್ನು. ಡಾಕ್ಟರ್ ರಾಜ್ಕುಮಾರ್ ಅವರು ಉತ್ತಮವಾದ ಅಭಿನಯವನ್ನು ಮಾಡಿದ್ದಾರೆ. ನೀವು ನೋಡಬೇಕು, ಯಾರು ನೋಡಿಲ್ಲ ಅಂದರೆ ಅದನ್ನು ದಯಮಾಡಿ ನೋಡಿ. ಯಾಕೆ ಅಂದರೆ ಅವರು ಒಬ್ಬ ಕುರಿ ಕಾಯೋ ಹುಡುಗ ಆದಂಥವನು, ಕುರಿ ಕಾಯ್ತಿದ್ದಂಥವನು, ಅವನು ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಕುರಿ ಕಾಯ್ದು ಮರ ದನ ಕರುಗಳೆಲ್ಲ ಕಾಯ್ಕೊಂಡಿದ್ದಂಥವನು, ಕುರಿ ಕಾಯ್ತಿದ್ದವನು, ಅವನು ಇಡೀ ಸರಸ್ವತಿ ಲೋಕವನ್ನೇ ಒಲಿಸ್ಕೊಳ್ತಾನೆ. ಅಂದರೆ ಕಾಳಿಕಾಂಬೆಯಿಂದ ಅವನ ನಾಲಿಗೆ ಮೇಲೆ ಬರೀತಾನೆ. ಇಡೀ ಸರಸ್ವತಿನ ಒಲಿಸ್ಕೊಂಡು ಒಬ್ಬ ಪಂಡಿತನಾಗ್ತಾನೆ ಅಂತ ಒಂದು ಸಂದರ್ಭ ಬರ್ತದೆ. ಹಾಗೆ ನೀವು ಅಷ್ಟೇ ವಿದ್ಯಾರ್ಥಿ ದೆಸೆಯಾದವರು ಏನು ಅಂತ ತಪಸ್ಸನ್ನು ಮಾಡಬೇಕಾಗುತ್ತೆ. ವಿದ್ಯಾರ್ಥಿ ಜೀವನ ಅನ್ನೋದು ಒಂದು ತಪಸ್ಸಿದ್ದಂಗೆ. ಯಾವತ್ತೂ ನಿರಂತರವಾಗಿ ಅಭ್ಯಾಸವನ್ನು ಮಾಡಬೇಕಾಗುತ್ತೆ, ಬರೀಬೇಕಾಗುತ್ತೆ, ಓದಬೇಕಾಗುತ್ತೆ, ಬರೀಬೇಕಾಗುತ್ತೆ, ಓದಬೇಕಾಗುತ್ತೆ. ಬರೀತಾ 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 ಓದ್ತಾ ಓದ್ತಾ ಏನಾಗುತ್ತೆ, ನಿಮ್ಮನ್ನು ನೀವು ತಲ್ಲೀನರಾಗ್ತೀರ, ನೀವು ಹೆಚ್ಚು ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆಯಿತಾ? ಇದನ್ನು ಹೇಳ್ತಾ ಪ್ರೀತಿ ವಿದ್ಯಾರ್ಥಿಗಳಿಗೆ ಹಾಗೆ ಎಲ್ಲ ಒಂದು ಯಾರು ಸಾಧನೆ ಮಾಡಿದ್ದಾರೆ ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ಜೀವನ ಇದು ಅಳಿಸ್ಕೊಳ್ಳಿ. ಯಾಕೆಂದರೆ ನೀವು ನೋಡ್ತಾ ಇರ್ತೀರಿ ಯೂಟ್ಯೂಬ್ನಲ್ಲಿ ಎಂತೆಂಥೋ ವಿಷಯಗಳು ಬರ್ತವೆ. ಆದರೆ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಒಂದು ಸಮಾಜಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಕೇಳಿದ್ರೆ ಏನಾದರೂ ಒಂದು ಸಂದೇಶ ಹೋಗುವಂಥ ಒಂದು ವಿಚಾರವನ್ನು ನಾನು ಮಾತಾಡ್ತಿದ್ದೀನಿ. ದಯಮಾಡಿ ಯಾರು ಇದು ಮೊದಲನೇ ಬಾರಿಗೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ಇಲ್ಲಿವರೆಗೆ ನೀವು ವೀಕ್ಷಣೆ ಮಾಡಿದಂಥ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.